Hi everyone, welcome to Savithanisu YouTube channel. ನಾನು ನಿಮ್ಮ ಸವಿತಾ. ಇವತ್ತು ನಾನು ಏನು ಹೇಳೋದಕ್ಕೆ ಹೊರಟಿದ್ದೀನಿ ಅಂತ ಹೇಳಿದರೆ ನಿಮಗೆ ತಮ್ನೇಲಲ್ಲೇ ನೋಡಿರ್ಬೋದು ನೀವು. ಇವತ್ತು ನನ್ನ ಒಂದು ಹಬ್ಬದ ಆಚರಣೆ, ನಾನು ಮಾಡ್ತಕ್ಕಂಥ ಹಬ್ಬದ ಆಚರಣೆ ಮತ್ತು ನಾನು ಮನೆಯೆಲ್ಲ ಯಾವ ಥರ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಪ್ರತಿಯೊಂದು ಹೆಣ್ಮಕ್ಳದು ಹಬ್ಬಗಳು, ಅದರಲ್ಲೂ ಸ್ಪೆಷಲ್ ಹಬ್ಬಗಳು ಬಂದ್ರಂತೂ ಮನೆ ಕ್ಲೀನಿಂಗ್ ಅಂತೂ ಇದ್ದೇ ಇರುತ್ತೆ, ಅದು ಒಂದು ಭಾಗವಾಗಿ. ಹಾಗೆ ನಾನು ಕೂಡ ಯಾವ ಥರ ಮನೆ ಕ್ಲೀನ್ ಮಾಡಿಕೊಂಡೆ, ಇವತ್ತಿನ ದಿನ ಎಲ್ಲ ಹೇಗಿತ್ತು ಅಂತೇಳಿ ನಿಮ್ಮ ಹತ್ರನ ಹಂಚ್ಕೊಳ್ಳೋಕೆ ಕೂಡ ಬಂದಿದ್ದೀನಿ. ಹಾಗೇನೆ ನಾನು ಹಬ್ಬನ ಯಾವ ಥರ ಮಾಡ್ತೀನಿ ಅಂತಲೂ ಕೂಡ ಹೇಳ್ತಾ ಇದ್ದೀನಿ. ನಾನು ನನ್ನ ಮನೆಯಲ್ಲಿ ಹೇಗೆ ಮಾಡ್ತೀನಿ ಹಬ್ಬನ ಅನ್ನೋದನ್ನ ನಾನು ನಿಮ್ಮ ಹತ್ರ ಹಂಚ್ಕೋಬೇಕು ಅಂತೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನಾವು ಯಾವತ್ತಿಂದ ಹಬ್ಬ ಮಾಡ್ತೀವಿ? ಲಕ್ಷ್ಮೀ ಪೂಜೆನ ಮಾಡ್ತೀವಿ ಈ ದೀಪಾವಳಿಯಲ್ಲಿ. ಹಾಗೂ ಮತ್ತೆ ನಾವು ನಮ್ಮನ್ನು ಬಿಟ್ಟು ಹೋದಂತಹ ಹಿರಿಯರನ್ನ ನೆನೆಸ್ಕೊಂಡು ಅವರ ಜ್ಞಾಪಕಾರ್ಥವಾಗಿ ನಾವು ಒಂದು ಹಿರಿಯರ ಪೂಜೆನೂ ಕೂಡ ಮಾಡ್ ಮಾಡ್ಕೊಂಡು ಬಂದಿದ್ದೀವಿ ಯಾವಾಗಲೂ ಕೂಡ. ಕೆಲವರು ಈಗ ಸೋಮವಾರ ಲಕ್ಷ್ಮೀ ಪೂಜೆ ಎಲ್ಲರೂ ಮಾಡ್ಕೊತಾರೆ, ಅಭ್ಯಾಸ ಅಥವಾ ಮನೇಲಿ ರೂಢಿ ಇರೋರು ಎಲ್ಲನ ಸೋಮವಾರ ಅಮಾವಾಸ್ಯೆ ಮೂರು ಗಂಟೆಗೆ ಮುಗಿಯುತ್ತೆ, ಮೂರು ಗಂಟೆ ನಂತರ ಐದೂವರೆ ಇಂದನ ಪೂಜೆಗೆ ಒಳ್ಳೆ ಟೈಮ್ ಇದೆ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಪೂಜೆ ಎಲ್ಲನೂ ಮಾಡ್ಕೊತಾರೆ. ಕೆಲವರು ಮಂಗಳವಾರನೂ ಲಕ್ಷ್ಮೀ ಪೂಜೆ ಮಾಡ್ತಾರೆ. ಆವಾಗ ಮತ್ತೆ ಲಕ್ಷ್ಮೀ ಪೂಜೆ ಮಾರನೇ ದಿನ ಲಕ್ಷ್ಮೀ ಜೊತೆಗೆ ಹಿರಿಯರನ್ನ ಕೂರ್ಸಲ್ಲ, ಹಂಗಾಗಿ ಮಾರನೇ ದಿನ ಹಿರಿಯರನ್ನ ಹಾಕೋರು ಇದ್ದಾರೆ. ಕೆಲವರು ಲಕ್ಷ್ಮಿ ಜೊತೆಗೂ ಹಿರಿಯರನ್ನ ಕೂರ್ಸೋರು ಇದ್ದಾರೆ. ನಮ್ಮ ಮನೇಲಿ ನಾವೇನು ಮಾಡೋದು ಅಂತ ಹೇಳಿದ್ರೆ, ನಾವು ಹಿರಿಯರನ್ನ ಕೂರಿಸ್ತೀವಿ ಅಂತಂದ್ರೆ ಲಕ್ಷ್ಮಿ ಕೂರ್ಸಲ್ಲ, ಜೊತೆಗೆ ಒಂದು ತಟ್ಟೆಯಲ್ಲಿ ಒಂದು ಸ್ವಲ್ಪ ಕಾಸನ್ನ ಇಟ್ಟು ಒಂದು ಪೂಜೆ ಮಾಡೋ ಅಂತ ಪದ್ಧತಿ ಇದೆ. ಅದು ಲಕ್ಷ್ಮಿ ಪೂಜೆ ಅಂತ ಅನ್ಕೊಂತೀವಿ. ನಮ್ಮವೆಲ್ಲ ಸ್ವಲ್ಪ ಅಂಗಡಿ ಪೂಜೆ ಇರೋದ್ರಿಂದ ನಾವು ಅಮಾವಾಸ್ಯೆ ದಿವಸನೇ ಒಂದು ಪೂಜೆನ ಮಾಡೋದಕ್ಕೆ ಅಭ್ಯಾಸ ಮಾಡ್ಕೊಂಡಿದ್ದೀವಿ. ಹಾಗೆ ನಾವು ಸೋಮವಾರ ದಿವಸ ಲಕ್ಷ್ಮೀ ಪೂಜೆ ಮಾಡೋದು ಅಂತೇಳಿ ಅಂದ್ಕೊಂಡು ಸೋಮವಾರ ಲಕ್ಷ್ಮೀ ಪೂಜೆ ಮಾಡ್ತಾ ಇದ್ದೀವಿ. ಮಂಗಳವಾರ ದಿವಸ ಸಂಜೆ ನಾವು ಹಿರಿಯರನ್ನ ಹಾಕೋಣ ಅಂತ ಹೇಳ್ಬಿಟ್ಟು ಕೂಡ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಅವತ್ತೇನೆ ಮಾಡಬೇಕು ಹಿರಿಯರ ಪೂಜೆನ ಅಂತೇಳಿ. ಯಾಕೆ ಅಂದರೆ ಬುಧವಾರನೂ ಕೂಡ ನಾವು ಮಾಡ್ಬೋದು. ನಾವು ಮಕ್ಳುಗಳಿಗೆ ರಜಾ ಇರೋದಿಲ್ಲ, ಒಂದು ದಿವಸ ಎರಡು ದಿವಸ ಮಾತ್ರ ಇರ್ತಾರೆ. ಅವ್ರಿದ್ದಾಗ ಮಾಡಿದರೆ ಅವ್ರಿಗೂ ಖುಷಿ ಆಗುತ್ತೆ, ನಮಗೂ ಸಮಾಧಾನ ಆಗುತ್ತೆ, ಹಿರಿಯರಿಗೂ ಕೂಡ ಖುಷಿ ಆಗುತ್ತೆ ಎಲ್ಲರೂ ಇದ್ದಾಗ ಮಾಡಿದರೆ ಅಂತ ಹೇಳ್ಬಿಟ್ಟು ನಾನು ಮಂಗಳವಾರ ಹಿರಿಯರ ಪೂಜೆನ ಮಾಡ್ತಾ ಇದ್ವಿ. ಹಿರಿಯರ ಪೂಜೆನೇ ಯಾಕೆ ಮಾಡಬೇಕು? ನಮ್ಮನ್ನು ಬಿಟ್ಟು ಹೋಗಿರ್ತಕ್ಕಂಥವ್ರನ್ನ ನೆನಪು ಮಾಡಿಕೊಂಡು ನಮ್ಮ ಮುಂದಿನ ಪೀಳಿಗೆಯ ಮಕ್ಕಳಿಗೂ ಕೂಡ ಅವ್ರ ಪರಿಚಯ ಮಾಡಿಕೊಂಡು ಅವ್ರನ್ನ ಆರಾಧನೆ ಮಾಡಬೇಕು ಮತ್ತು ಅವ್ರಿಗೆ ಮನಸ್ಸು ಸಂತೋಷ ಪಡಿಸ್ಬೇಕು. ಅದು ನಮ್ಮ ಒಂದು ಲೈಫಲ್ಲಿ, ಜೀವನದಲ್ಲಿ ಅದೊಂದು ಅಂಗವಾಗಿರಬೇಕು. ನಾವು ನಮಗೆ ಜನ್ಮ ಕೊಟ್ಟವ್ರನ್ನ ಮತ್ತು ನಾವು ನಾವು ಹುಟ್ಟಿಗೆ ಕಾರಣ ಆಗಿರ್ತಕ್ಕಂಥ ಹಿರಿಯರನ್ನ ನೆನೆಸ್ಕೊಂಡು ಮಾಡ್ತಕ್ಕಂಥ ಹಬ್ಬ ದೀಪಾವಳಿ ಅಂತ ನಾವು ಅಂದ್ಕೊಂಡಿದ್ದೀವಿ. ಕೆಲವರು ಪಿತೃಪಕ್ಷದಲ್ಲಿ ತಂದೆ ತಾಯಿಗಳನ್ನ ನೆನೆಸ್ಕೊಂಡು, ಆ ಹೋಗಿರ್ತಕ್ಕಂಥ ತಂದೆ ತಾಯಿಗಳು ಅಜ್ಜ ಅಜ್ಜಿಗಳ್ನೆಲ್ಲ ನೆನೆಸ್ಕೊಂಡು ಪಿ ಪಿತೃಪಕ್ಷದಲ್ಲಿ ಎಲ್ಲನ ಹೆಡೆ ಹಾಕಿ ಅದನ್ನು ಪೂಜೆ ಮಾಡ್ತಾರೆ. ಅಂದರೆ ನಾವು ದೀಪಾವಳಿ ಹಬ್ಬದಲ್ಲಿನೇ ಹಿರಿಯರನ್ನ ಎಲ್ರನ್ನೂ ಕೂಡ ಹಾಕೋದು. ಹಾಗೆ ನಾವು ಕೂಡ ಹಿರಿಯರನ್ನ ಪೂಜೆ ಮಾಡ್ತೀವಿ. ನಾವು ಹಿರಿಯರನ್ನ ಯಾಕೆ ಪೂಜೆ ಮಾಡ್ತೀವಿ ಅಂತೇಳಿ ನಾನು ಚಿಕ್ಕವಳಿದ್ದಾಗ ನಮ್ಮ ಅಜ್ಜಿ ತಾತ ಅಥವಾ ಅತ್ತೆಯರು ದೊಡ್ಡವ್ರನ್ನ ಯಾರನ್ನ ಕೇಳಿದ್ರು ಅವ್ರು ಹೇಳ್ತಾ ಇದ್ರು, ನಮ್ಮ ಮಕ್ಕಳು ಅಥವಾ ಮೊಮ್ಮಕ್ಕಳು ನಮ್ಮನ್ನ ಹೇಗೆ ನಮ್ಮನ್ನ ಆಹ್ವಾನ ಮಾಡಿಕೊಂಡು ನಮ್ಮನ್ನ ಹೇಗೆ ಪ್ರೀತಿಸ್ತಾರೆ ಅಥವಾ ಯಾವ ಥರ ನಮ್ಮ ಪೂಜೆಗಳನ್ನ ಆಚರಣೆ ಮಾಡ್ತಾರೆ, ಮಕ್ಕಳು ಮರೆ ಎಷ್ಟು ಖುಷಿಯಾಗಿದ್ದಾರೆ, ಯಾವ ಬಟ್ಟೆ ಬರೆ ಎಲ್ಲ ಹಾಕ್ಕೊಂಡು ವಿಜೃಂಭಣೆಯಿಂದ ನಮಗೆ ಹೆಡೆ ಹಾಕಿ ಪೂಜೆ ಮಾಡ್ತಾ ಇದ್ದಾರಾ ಅಂತೇಳಿ ಮೇಲಿಂದ ನೋಡ್ತಾ ಇರ್ತಾರೆ ನಕ್ಷತ್ರದ ರೂಪದಲ್ಲಿ ಹಿರಿಯರು. ಹಂಗಾಗಿ ಪಟಾಕಿ ಎಲ್ಲ ಹಚ್ಚಿ ಸೌಂಡ್ ಮಾಡೋದ್ರಿಂದನ ಅವರು ನೋಡ್ತಾರೆ, ಎಲ್ಲನ ಖುಷಿಪಟ್ಟು ಅವರು ಆತ್ಮ ಸಮಾಧಾನ ಆಗಿ ಆತ್ಮಶಾಂತಿಯಾಗಿ ಸ್ವರ್ಗಕ್ಕೆ ಹೋಗ್ತಾರೆ ಅಂತೇಳಿ ಅದಕ್ಕೋಸ್ಕರ ಈ ಹಬ್ಬ ಮಾಡ್ತಾರೆ ಅಂತೇಳ್ಬಿಟ್ಟು ನಮಗೆಲ್ಲ ಮೊದಲಿಂದನೂ ಹೇಳ್ಕೊಂತ ಬಂದಿದ್ರು. ಆದರೆ ನಾವು ಈಗ ಗೊತ್ತಾಗ್ತಿರೋದೇನೆಂದರೆ ಅವರಿಗೆ ಒಂದು ನಾವು ಕೊಡ್ತಕ್ಕಂಥ ಒಂದು ಏನು ಭಕ್ತಿ ಅಥವಾ ಅವರ ಆರಾಧನೆ ಮಾಡಿ ನಾವು ಸಂತೃಪ್ತಿ ಆಗಬೇಕು, ನಾವು ಕೂಡ ನಮಗೆ ಜನ್ಮದಾತ್ರನ್ನ ನೆನೆಸ್ಕೋಬೇಕು ಅನ್ನೋ ಉದ್ದೇಶದಿಂದ ನಾವು ಹಿರಿಯರ ಪೂಜೆನ ಮಾಡ್ತಾ ಇದ್ದೀವಿ ಅಂತ ಅಂದ್ಕೊಂಡು ನಾವು ಈಗಿನ ತಿಳ್ಕೊತಾ ಇರೋದು. ಚಿಕ್ಕವರಿದ್ದಾಗೆಲ್ಲ ಈ ಥರ ಹೇಳೋರೆಲ್ಲ, ಮಾವಗಳು, ಅತ್ತೆ, ಚಿಕ್ಕಪ್ಪ, ಚಿಕ್ಕಮ್ಮ, ಅಜ್ಜಿ, ಅಜ್ಜ ಎಲ್ಲರ ಈ ಥರ ಕತೆ ಹೇಳೋರು ನಮಗೆ. ಹಾಗೇನೆ ಕೂಡ ಪ್ರತಿಯೊಬ್ಬರೂ ಎಲ್ಲರ ಮನೆಯಲ್ಲೂ ಅವರವರ ಹಿರಿಯರನ್ನ ನೆನೆಸ್ಕೊಂಡು ಪ್ರತಿಯೊಬ್ಬರ ಮನೆಯಲ್ಲೂ ಹಿರಿಯರ ಪೂಜೆ ಮಾಡ್ತಾರೆ. ಹಾಗೆ ನಾನು ಕೂಡ ಹಿರಿಯರ ಪೂಜೆನ ಮಾಡ್ತೀನಿ. ಇವತ್ತಿನ ದಿನ ಎಲ್ಲನ ನನ್ನ ದಿನಚರಿ ಹೇಗಿತ್ತು, ಮನೆಯೆಲ್ಲ ಹೆಂಗೆಲ್ಲ ಕ್ಲೀನ್ ಮಾಡ್ಕೊಂಡು ನಾನು ಎಲ್ಲನ ಜೋಡಿಸ್ಕೊಂಡೆ, ಅಡುಗೆ ಮನೆ ಮತ್ತು ಬೇರೆ ಎಲ್ಲನೂ. ಇವತ್ತು ನಾನು ಒಬ್ಬಳೇ ಮಾಡಿಕೊಂಡೆ ಮನೇಲಿ, ಸ್ವಲ್ಪ ಹೊರಗಿಂದೆಲ್ಲನ ಕ್ಲೀನ್ ಮಾಡಿಕೊಟ್ರು ಮನೆಯವರು, ಎಲ್ಲನ ಮನೆ ಒಳಗಿಂದೆಲ್ಲನ ನಾನೇನೆ ಕೆಲಸನ ಮಾಡ್ಕೊಂಡಿದ್ದು. ಹೇಗಿತ್ತು ಅವತ್ತಿನ ದಿನ ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರ ಹಂಚ್ಕೊತೀನಿ. ಬನ್ನಿ ನೋಡ್ಕೊಂಡು ಬರೋಣ.
ಬನ್ನಿ, ನಾನು ಶನಿವಾರ ಬೆಳಗ್ಗೆನೇ ಬೇಗನೆ ಎದ್ದು ಒಂದು ಎಲ್ರಿಗೂ ಮಾಲ್ಟು ಮಾಡಿಕೊಂಡು ಅವತ್ತಿನ ಬೆಳಗ್ಗೆ ಬೆಳಗ್ಗೆನೇ ನಾನು ಮನೆ ಕ್ಲೀನಿಂಗ್ ಕಾರ್ಯಕ್ರಮನ ಶುರು ಮಾಡಿಕೊಂಡೆ. ಯಾಕೆ ಅಂತಂದರೆ ನಾನು ಒಬ್ಬಳೇ ಆಗಿರೋದ್ರಿಂದ ಫುಲ್ಲು ಎಲ್ಲ ಕ್ಲೀನ್ ಮಾಡ್ಕೋಬೇಕಿತ್ತು. ಮೊನ್ನೆ ದಸರಾ ಎಲ್ಲ ಮಾಡ್ಕೊಂಡಿದ್ದೀವಿ, ಆದ್ರೂ ಏನೋ ಒಂದು ಹಿರಿಯರ ಪೂಜೆ ಎಲ್ಲ ಮಾಡ್ತಾಯಿದ್ದೀವಿ, ಮೊದಲಿಂದನೂ ಅಭ್ಯಾಸ ಮಾಡ್ಕೊಂಬಂದ್ಬಿಟ್ಟಿದ್ದೀವಿ. ಒಂದು ಶುದ್ಧತೆ ಕಡೆಗೆ ಒಂದು ನಮ್ಮ ನಡಿಗೆ ಅನ್ನೋ ಥರ ಯಾವುದೇ ಒಂದು ಇಂಪಾರ್ಟೆಂಟ್ ಹಬ್ಬಗಳಲ್ಲೂ ಒಂದು ಸ್ವಲ್ಪ ಮನೆಯೆಲ್ಲನ ಕ್ಲೀನ್ ಮಾಡ್ಕೋಬೇಕು. ಇಲ್ಲದ್ರೆ ಸಮ ಎಷ್ಟೇ ಕ್ಲೀನಾಗಿದೆ ಅಂದ್ರೂ ಒಂದು ಕ್ಲೀನ್ ಅಂತ ಇದ್ದೇ ಇರುತ್ತೆ. ಹಂಗಾಗಿ ನಾನು ಕೂಡ ಎಲ್ಲನ ಕ್ಲೀನ್ ಮಾಡಿಕೊಂಡು ಮಾಡೋ ಅಷ್ಟೊತ್ತಿಗೆ ಲೇಟಾಗಿಬಿಡುತ್ತೆ ಅಂತೇಳಿ ಇವತ್ತು ನಾನು ತಿಂಡಿಗಳು, ಅಡುಗೆ ಯಾವುದ್ರ ಗೋಜಿಗೂ ಹೋಗದೆ ನಾನು ಇವತ್ತು ಮನೆ ಕ್ಲೀನಿಂಗ್ ಸ್ಟಾರ್ಟಿಂಗು ಒಳಗಿಂದನೇ ಹೊರಗೆ ಹೋಗ್ಬಿಡೋಣ ಅಂತೇಳಿ ಆರು ಗಂಟೆಗೇ ಕೆಲಸನ ಶುರು ಮಾಡಿಕೊಂಡೆ. ಎಲ್ಲನೂ ಜಾಡನ್ನು ಬಿಡಿಸ್ಕೊಂಡೆ ಫಸ್ಟ್ ಎಲ್ಲನೂ ಕೂಡ. ಈ ಮನೆಗಳಲ್ಲಿ ಆರ್ ಸಿ ಸಿ ಮನೆಗಳು, ಸಿಮೆಂಟು ಭಾಳ ಇರೋಂಥ ಮನೆಗಳಲ್ಲಿ ಒಂದು ಏನಪ್ಪ ತೊಂದರೆ ಅಂದರೆ ಹಬ್ಬೆಗಳು ಮತ್ತು ಹಲ್ಲಿಗಳು ತೊಂದರೆ. ಅದಕ್ಕೆ ಅಂತ ಏನೆಲ್ಲ ಮನೆಯಲ್ಲೇ ನಾವು ರೆಡಿ ಮಾಡಿರ್ತಕ್ಕಂಥ ಕೆಮಿಕಲ್ಸ್ಗಳು ಇಲ್ಲದೇ, ನಮ್ಮ ಮನೇಲಂತೂ ಅದರಲ್ಲೂ ಕೆಮಿಕಲ್ ಫ್ರೀ. ಯಾಕೆ ಅಂದರೆ ಜಾಸ್ತಿ ನಾನು ಬಳಸೋದಿಲ್ಲ. ಯಾಕೆಂದರೆ ನನ್ನ ಕೈ ಸ್ವಲ್ಪ ಇನ್ಫೆಕ್ಷನ್ ಇರೋದ್ರಿಂದನ ನಾನು ಜಾಸ್ತಿ ಯಾವುದೇ ಥರ ಕೆಮಿಕಲ್ಗಳನ್ನ ನಾನು ಯೂಸ್ ಮಾಡಲ್ಲ. ಮಾಡಿದರೆ ಯಾವ ಥರ ಯೂಸ್ ಮಾಡ್ತೀನಿ ಅಂತೇಳಿದರೆ ಸೋಡಾ, ನಿಂಬೆಹಣ್ಣು, ಬಿಸಿನೀರು ಈ ಮೂರು ವಸ್ತುಗಳನ್ನ ಹಾಕಿ ಜಾಸ್ತಿ ನಾನು ವಾಶ್ ಮಾಡೋ ಅಂಥ ಅಭ್ಯಾಸನ ಇಟ್ಕೊಂಡಿದ್ದೀನಿ. ಮತ್ತು ಅದರಿಂದನೇ ಏನಾದರೂ ನಾನು ಹಲ್ಲಿಗಳಿಗೆ ಕರ್ಪೂರ ಇದೆಲ್ಲನೂ ಹಾಕ್ಬಿಟ್ಟು ನಾನು ಸ್ವಲ್ಪ ಸ್ಪ್ರೇ ಮಾಡಿಕೊಂಡು ಅವಾಯ್ಡ್ ಮಾಡ್ತಿರ್ತೀನಿ. ಆದ್ರೂ ಅವು ಬಿಡೋದಿಲ್ಲ. ಏನು ಎಂಟು ದಿವಸ ಅನ್ನೋ ಅಷ್ಟೊತ್ತಿಗೆ ಈ ಕೆಳಗೋಡಿಯ ಕಸ ಎಲ್ಲ ಹೋಗ್ಬಿಟ್ಟು ಜೇಡ ಕಟ್ಕೊಂಡ್ಬಿಡುತ್ತೆ ಎಲ್ಲ ಮೇಲೆ, ಬಲೆ ಬಲೆ ಥರ ಎಲ್ಲ ಆಗಿಬಿಡುತ್ತೆ. ಹಾಗಾಗಿ ಹದಿನೈದು ಸಾ ಹತ್ತು ಎಂಟು ದಿವ್ಸಕ್ಕೆ ಆಗದೆ ಇದ್ರೂ ಹದಿನೈದು ದಿವ್ಸಕ್ಕೆ ಒಂದು ಸರ್ತಿ, ತಿಂಗ್ಳಿಗೆ ಒಂದು ಎರಡು ಸರ್ತಿ ಈ ಥರ ಎಲ್ಲನೂ ಒಂದು ಕೆಲಸ ಮಾಡ್ಕೊತ ಇರ್ತೀವಿ. ಅದರಲ್ಲೂ ಇಂಥ ಇಂಪಾರ್ಟೆಂಟ್ ಹಬ್ಬಗಳೇನಾದರೂ ಬಂತು ಅಂತೇಳಿದರೆ ನಾವು ಈ ಥರ ಮಾಡಿಕೊಳ್ಳೇಬೇಕು ಕೆಲಸಗಳ್ನ. ಇಲ್ಲ ಅಂತೇಳಿದರೆ ನಮಗೆ ಸಮಾಧಾನ, ಅದರಲ್ಲೂ ಹೆಣ್ಮಕ್ಳಿಗೆ ಸಮಾಧಾನನೇ ಆಗೋದಿಲ್ಲ. ಗಂಡು ಮಕ್ಳು ನೋಡೇ ಸಾಕಾಗಿರ್ತಾರೆ ನಾವು ಮಾಡೋದು ಕೆಲಸನ. ಅವ್ರೇನು ಕೆಲಸಕ್ಕೆ ಅಷ್ಟೊಂದು ಕೊಡಲ್ಲ ಪ್ರಾಮುಖ್ಯತೆ, ಅದು ಬೇಕಾ, ಅದು ಮಾಡಲೇಬೇಕಾ ಅಂತ ಕ್ವಶನ್ ಮಾಡ್ತಿರ್ತಾರೆ. ನಾವು ಇಷ್ಟೊಂದು ಕೆಲಸನೂ ಮಾಡಿ ಕೂಡ ನಾವು ರೆಡಿ ಆಗೋದ್ರಲ್ಲೂ ಹಂಗೆ ಇದ್ದೀವಿ, ಕೆಲಸ ಮಾಡೋದ್ರಲ್ಲೂ ಹಂಗೆ ಇದ್ದೀವಿ. ಇಂಥದ್ದೇ ಹಿಂಗೆ ಇರಬೇಕು ಅಂತೇಳಿ ಒಂದು ರೂಢಿ ಮಾಡ್ಕೊಂಬಿಟ್ಟಿದ್ದೀವಿ. ಅದೇನೋ ಟಯರ್ಡ್ ಎಷ್ಟೇ ಆದರೂ ಆಗಿದೆ ಅಂತ ಅನ್ಸೋದೇ ಇಲ್ಲ. ಅಷ್ಟು ಕೆಲಸದ ಕಡೆ ಗಮನ. ಪ್ರತಿಯೊಂದು ಮನೆಯ ಗೃಹಿಣಿಯ ಕೆಲಸನೂ ಕೂಡ ಇದಾಗಿರುತ್ತೆ. ನೋಡಿ, ಈ ಥರ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಅವಾಗವಾಗ ಮಾಡ್ಕೊತ ಇದ್ರೂ ಕೂಡ ಇಷ್ಟಿರುತ್ತೆ. ಸ್ವಲ್ಪ ಲಘು ಆಗುತ್ತೆ. ನಾವು ಒಂದೇ ಸರಿ ಮಾಡೋದ್ರಿಂದನ ಕೆಲಸ, ಧೂಳು, ಮನೆ ಕ್ಲೀನು, ನಮಗೆ ಡಸ್ಟ್ ಅಲರ್ಜಿ ಆಗೋದು ಮತ್ತು ಹುಷಾರು ತಪ್ಪೋದು ಅದೆಲ್ಲ ಆಗ್ತಾಯಿರುತ್ತೆ. ಅದಕ್ಕಾಗಿ ನಾವು ಒಂದು ಏನು ಸ್ವಲ್ಪ ಸಮಯ ಸಿಕ್ಕಾಗ, ಏನೋ ಭಾಳ ಕೆಲಸ ಇಲ್ಲ ಸ್ವಲ್ಪ ಅಂದಾಗ ಆವಾಗ ಈ ಥರ ಎಲ್ಲ ಸ್ವಲ್ಪ ಮಾಡಿಕೊಂಡು ಮನೇನ ನೀಟಾಗಿ ಇಟ್ಕೊಂಡ್ರೆ ಯಾವುದೇ ಥರ ನಮಗೂ ಹೆವಿ ಅನ್ಸೋದಿಲ್ಲ, ಬೇಗನೆ ಮಾಡ್ಕೋಬೋದು ಕೆಲಸನ. ಹಾಗೆಯೇ ನಾನು ಅವತ್ತಿನ ದಿನ ಫುಲ್ಲು ಫಸ್ಟೆಲ್ಲ ಜೇಡ ಎಲ್ಲ ಬಿಡಿಸ್ಕೊಂಡು ಪ್ರತಿಯೊಂದು ಜಾಗನೂ ಕೂಡ ಎಲ್ಲನ ರೆಡಿ ಮಾಡಿಕೊಂಡೆ. ಹಾಗೆಯೇ ನಮ್ಮನೆಯವ್ರೂ ಕೂಡ ಮೇಲೆ ನಮ್ಮದು ಡೂಪ್ಲೆಕ್ಸ್ ಆಗಿರೋದ್ರಿಂದ ಮೇಲಿನ ಭಾಗ ಮತ್ತು ಹೊರಗಿಂದೆಲ್ಲನೂ ಕೂಡ ಮನೆಯವರೆಲ್ಲನ ಧೂಳೆಲ್ಲ ತೆಗ್ಕೊಟ್ರು. ಅವ್ರಿಗೆ ಅಷ್ಟರೊಳಗೇ ಟೈಮ್ ಆಗೋಗ್ಬಿಟ್ಟಿತ್ತು. ಹಂಗಾಗಿ ಇನ್ನು ಉಳಿದ ಕೆಲಸ ಎಲ್ಲ ನಾನು ಮಾಡ್ಕೊತೀನಿ ಅಂತ ಅವರು ಮತ್ತು ಅವರು ಕೆಲ್ಸದ ಕಡೆ ಹೊರಟ್ರು ಅವ್ರು, ಹೋಗೋಣ ಅಂತ ಹೇಳ್ಬಿಟ್ಟು.
ವೈಟ್ ಮೆಟೀರಿಯಲ್ ಎಲ್ಲ ಕಮ್ಮಿ ಆಗುತ್ತೆ.
ನಾನು ಎಲ್ಲ ಫಸ್ಟು ಏನು ತಿಂಡಿ ಇವತ್ತೇನು ಗೋಜೆ ಇಲ್ಲಲ್ಲ, ಹಾಗಾಗಿ ಫಸ್ಟು ಒಳಗಿಂದೆಲ್ಲ ಹೊಡ್ಕೊಂಡು ಹೊರಗೆಲ್ಲ ಬಂದು ಅಂಗ್ಳದ್ದು ಏನು ಮೇಲೆ ಕೆನಾಪೆಲ್ಲ ಇದೆಯೋ ಅದಷ್ಟು ಕೂಡ ಕ್ಲೀನ್ ಮಾಡಿಕೊಂಡು ಫಸ್ಟ್ ಬಾಗಿಲಿಗೆ ನೀರು ಹಾಕೊಂಡು ನೀರೆಲ್ಲ ಬಿಟ್ಟು ಗಿಡಗಳಿಗೆಲ್ಲ ನೀರು ಹಾಕ್ಬಿಟ್ಟು ಒಂದೇ ಸರ್ತಿ ನಾನು ಒಳಗೋಗೋಣ ಅಂತ ಅಂದ್ಕೊಂಡು ತಿಂಡಿ ಆದ ನಂತರ ಮತ್ತೆ ಕೆಲವೊಂದು ಕೆಲಸಗಳೆಲ್ಲನ ಮಾಡೋದಕ್ಕೆ ತೊಡಗ್ಕೊಂಡ್ವಿ. ಚಿಮಣಿ ಅಂತೂ ನಾನು ಅವಾಗವಾಗ ಕ್ಲೀನ್ ಮಾಡ್ಕೊತಾನೆ ಇರ್ತೀನಿ. ಈಗ ನಾಲ್ಕು ವರ್ಷ ಆಯಿತು ನಮ್ಮ ಮನೆ ಆಗಿ. ಗೃಹ ಪ್ರವೇಶಕ್ಕಿಂತ ಮುಂಚೆಯೇ ಫಿಕ್ಸ್ ಮಾಡೋಗಿದ್ದ ಚಿಮಣಿನ. ಬಟ್ ಅವತ್ತಿಂದ ಇವತ್ತಿನವರೆಗೂ ನಾನು ಅದನ್ನು ಕ್ಲೀನ್ ಮಾಡ್ಕೊಳ್ಳೋದು ಅದೆಲ್ಲ ಮಾಡ್ತೀನಿ. ಯಾವುದೇ ಥರ ಪ್ರಾಬ್ಲಮ್ ಕೂಡ ನನಗೆ ಬಂದಿಲ್ಲ. ಬಂದರೆ ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ ಅಡಾಪ್ಟ್ರ್ ಅಂತ ಇರುತ್ತೆ, ಅದೊಂದು ಮಾತ್ರನ ಹೋಗುತ್ತೆ. ಯಾಕೆಂದರೆ ಕರೆಂಟು ಇಲ್ಲಿ ರೂರಲ್ ಏರಿಯಾ ಆಗಿರೋದ್ರಿಂದ ಹೋಗೋದು ಬರೋದು ಮಾಡ್ತಾ ಇರುತ್ತಲ್ಲ, ಹಂಗಾಗಿ ಅದೊಂದು ತೊಂದರೆ ಆಗುತ್ತಷ್ಟೇ ನನಗೆ. ಈ ಥರ ಯಾವಾಗಲೂ ಕ್ಲೀನಾಗೇ ಇಟ್ಕೊತಾ ಇರ್ತೀನಿ, ಅವಾಗವಾಗ ಮಾಡ್ಕೊತಾನೆ ಇರ್ತೀನಿ. ಅದು ಒಂದು ಎಲ್ಲ ಆದಮೇಲೆ ಒಂದೆಲ್ಲನೂ ಫಿನಿಶಾಗಿ ಒರೆಸ್ಕೊಂಡೆ ನನಗೆ ತಿಂಡಿ ಆಗಲಿ ಊಟ ಆಗಲಿ ತಿನ್ನೋ ಅಭ್ಯಾಸ ಇರೋದ್ರಿಂದನ ಫಸ್ಟ್ ನಾನು ಅಡುಗೆ ಮಾಡಿ ಸ್ಟವ್ ಎಲ್ಲ ಒರೆಸ್ಕೊಂಡು ಸ್ವಲ್ಪ ಚಿಮಣಿ ಹಿಂಗೆ ಅಂದ್ಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡೆ ನಾನು ತಿಂಡಿ ಗಿಂಡಿ ತಿನ್ನೋದಕ್ಕೆ ಶುರು ಮಾಡ್ತೀನಿ. ಅದೇನೋ ಮೊದಲಿಂದ ಅಭ್ಯಾಸ ಇಲ್ಲ. ಊಟ ಆದಮೇಲೆ ನನಗೆ ಯಾವುದೇ ಕೆಲಸ ಮಾಡೋಕ್ಕೆ ಇಷ್ಟ ಆಗಲ್ಲ, ಸ್ವಲ್ಪ ಹೊತ್ತು ಕೂತ್ಕೋಬೇಕು ಅಂತ ಅನಿಸುತ್ತೆ. ಹಂಗಾಗಿ ನಾನು ಆ ಅಭ್ಯಾಸನ ಇಟ್ಕೊಂಡಿದ್ದೀನಿ. ಅದರಲ್ಲೂ ಈ ಹಬ್ಬ ಹರಿದಿನಗಳಲ್ಲಿ ಒಂದು ಸ್ವಲ್ಪ ಸ್ಪೆಷಲ್ಲಾಗೆ ಪ್ರತಿದಿನ ಯಾವುದೇ ಥರ ಸ್ಪ್ರೇಗಳನ್ನ ನಾನು ಯೂಸ್ ಮಾಡಲ್ಲ. ಯಾವತ್ತಾದರೂ ಒಂದು ದಿವಸ ಅಪರೂಪವಾಗಿ ಒಂದು ಸ್ಪ್ರೇನ ಯೂಸ್ ಮಾಡಿ ನಾನು ಎಲ್ಲ ಡೀಪ್ ಕ್ಲೀನಿಂಗನ್ನು ಮಾಡ್ಕೊತೀನಿ. ಒಳ್ಳೆ ಗ್ಲಾಸಸ್ ಬಾಟ್ಲಲ್ಲಿ ಜ್ಯೂಸ್ ಎಲ್ಲ ಬಂದಿರುತ್ತಲ್ಲ, ಅಂಥ ಗ್ಲಾಸ್ಗಳನ್ನ ನಾನು ಯಾವತ್ತೂ ಯಾವುದನ್ನು ಬಿಸಾಕೋದಿಲ್ಲ. ಅದನ್ನು ಒಂದೇನೋ ಒಂದು ಕ್ರಿಯೇಟಿವಿಟಿ ಅದರಲ್ಲೇ ಮಾಡಿಬಿಟ್ಟು ಒಂದು ಶೋ ಗಿಡಗಳ್ನಿಡೋದು ಬೆಳೆಸೋದು ಅಭ್ಯಾಸ ನನಗೆ ಮೊದಲಿಂದನೂ. ಬಿಸಾಡೋದಿಲ್ಲ ಅದನ್ನು. ನನಗೆ ಸಾಕಾಗಿ ಅದು ಬೇಡ ಅನ್ನಿಸ್ದಾಗ ಮಾತ್ರ ಅದನ್ನು ಎಸೆಯೋಕ್ಕೆ ಇಷ್ಟಪಡ್ತೀನಿ. ನನ್ನ ಗಾರ್ಡನಲ್ಲೇ ಇರೋದನ್ನು ಒಳಗೆ ತಂದಿಟ್ಟಿದ್ದೀನಿ. ಇದು ಒಳಗೆ ಇಡತಕ್ಕಂಥ ಗಿಡಗಳಾಗಿರೋದ್ರಿಂದ ಕೆಲವೊಂದು ಮಗುಗಳು ಹೋದತ್ರ ಎಲ್ಲ ಮಕ್ಳು ಇಷ್ಟಪಟ್ಟು ತಂದಿರ್ತಾರೆ, ಅದನ್ನು ಯೂಸ್ ಮಾಡೋದಿಲ್ಲ. ಹಂಗಾಗಿ ಆ ಯೂಸ್ ಮಾಡಿ ಬಳಸದೇ ಇರೋಂಥ ಮಗ್ಗುಗಳಿಗೂ ಕೂಡ ನಾನು ಕೆಲವೊಂದು ಸಸಿಗಳನ್ನ ಇಟ್ಟು ಅಂದ ಅಲಂಕಾರಿಕವಾಗಿ ಯೂಸ್ ಮಾಡೋದು ನನಗೆ ಅಭ್ಯಾಸ. ಅದನ್ನು ಅವಾಗವಾಗ ಕ್ಲೀನ್ ಮಾಡೋದು, ತೊಳೆಯೋದು, ಅದಕ್ಕೆ ನೀರು ತುಂಬಿಸೋದು. ಯಾಕೆಂದರೆ ಒಳಗಡೆ ಇರೋದ್ರಿಂದ ಸ್ಟಾಕು ನೀರನ್ನು ಹಾಕಿದರೆ ಕೆಲವೊಂದು ಸೊಳ್ಳೆಗಳು ಎಲ್ಲ ಸೇರಿಕೊಂಡು ನಮಗೂ ತೊಂದರೆ ಕೊಡ್ತವೆ, ಬ್ಯಾಡ್ ಸ್ಮೆಲ್ ಕೂಡ ಬರ್ತಾ ಇರುತ್ತೆ. ಅವಾಗವಾಗ ನಾನು ಈ ಥರ ಎಲ್ಲ ತೆಗೆದು ಹೊಸ ನೀರನ್ನೆಲ್ಲ ಹಾಕಿ ಇಡ್ತಕ್ಕಂಥ ಅಭ್ಯಾಸ ನನಗಿದೆ. ನಾನು ಫಸ್ಟು ಮೇಗ್ಲಿಂದನ ಎಲ್ಲನೂ ಕೂಡ ಒಂದೊಂದಾಗಿ ಒಂದೊಂದಾಗಿ ಕ್ಲೀನ್ ಮಾಡಿಕೊಂಡು ಕೆಲಸನ ಮುಗಿಸ್ಕೊಳ್ಳೋಣ ಅಂತೇಳ್ಬಿಟ್ಟು ಶುರು ಮಾಡಿಕೊಂಡೆ ಎಲ್ಲನ. ನೋಡಿ, ಈ ಥರ ಗಿಡಗಳು ಇಡೋದ್ರಿಂದನ ಚೆನ್ನಾಗೂ ಇರುತ್ತೆ. ನಾನು ಯಾವುದನ್ನು ಜಾಸ್ತಿ ದುಡ್ಡು ಕೊಟ್ಟು ಪಾಟ್ಗಳನ್ನ ತರೋದಾಗಲಿ ಮಾಡೋದಾಗಲಿ ಏನೂ ಮಾಡಲ್ಲ. ಈ ಥರ ಏನಾದರೂ ಯೂಸ್ ಆಗದೆ ಇರೋಂಥ ಲೋಟಗಳು, ಬಾಟ್ಲ್ಗಳು ನೋಡಿರಿ, ಅದು ಮಗ್ಗು ಒಂದು ಕಟ್ಟಾಗಿತ್ತು, ಅದಕ್ಕೂ ಕೂಡ ನಾನು ಸಸಿಯನ್ನು ಹಾಕ್ಕೊಂಡು ನನ್ನ ಅಡುಗೆ ಮನೆಯಲ್ಲಿ ಅಥವಾ ಒಂದು ಟೇಬಲ್ ಮೇಲೆ ಆ ಥರ ಎಲ್ಲ ಇಟ್ಕೊಳ್ಳೋ ಅಂಥ ಅಭ್ಯಾಸ ನನಗೆ ತುಂಬಾ ಚೆನ್ನಾಗೂ ಇರುತ್ತೆ ಕೂಡ, ನಾವು ರೀಯೂಸ್ ಮಾಡ್ದಂಗೆ ಇರುತ್ತೆ. ಅವೇನೂ ಸುಮ್ಮನೆ ದುಡ್ಡು ಖರ್ಚು ಮಾಡಿ ತಂದು ಇಟ್ಟು ಮತ್ತೆ ಅಂತ ಹಂಗೆ ಆಗಲ್ಲ, ಮನಸ್ಸಿಗೆ ಇದು ಒಂಥರ ಖುಷಿ ಕೊಡುತ್ತೆ. ಹಂಗಾಗಿ ನನಗೆ ಇದೊಂದು ಅಭ್ಯಾಸ ಭಾಳ ಇದೆ ಅಂತನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ನಾನು ಇದೆಲ್ಲನೂ ಕ್ಲೀನ್ ಮಾಡಿಕೊಂಡು, ಒಂದು ಇಟಾಲಿಯನ್ ಕಿಚನ್ ಆಗಿರೋದ್ರಿಂದ ಸ್ವಲ್ಪ ಎಲ್ಲ ವಸ್ತುಗಳು ವಾರ್ಡ್ರೋಬ್ ಒಳಗೆ ಹೋಗಿದೆ. ಅದನ್ನು ಕೆಲವೊಂದನ್ನು ಮಾತ್ರ ಟ್ರಾನ್ಸ್ಪರೆಂಟ್ ಗ್ಲಾಸಸ್ ಇರೋದ್ರಿಂದ ಅದನ್ನೆಲ್ಲನ ಕ್ಲೀನ್ ಮಾಡಿಕೊಂಡೆ ಒಂದು ಸರ್ತಿ ಎಲ್ಲನ.
ನೋಡಿ ಫ್ರೆಂಡ್ಸ್, ಅಷ್ಟೊಂದು ಕ್ಲೀನ್ ಮಾಡ್ಕೊಂಡಿದ್ರು ಈನಾಡಿ ಕಸ ಹೋಗಿರುತ್ತೆ ಫ್ರೆಂಡ್ಸ್ ಒಳಗೆ. ನೋಡಿ ಫ್ರೆಂಡ್ಸ್, ನಿಮ್ಮ ಮನೇಲಿ ಎಷ್ಟು ಕಸ ಇದೆ ಅಂತ ಕಮೆಂಟ್ ಹಾಕಿ. ನಮ್ಮ ಮನೆ ದೀಪಾವಳಿಯಲ್ಲಿ ಇವತ್ತು ಎಷ್ಟು ಕಸ ಸಿಕ್ತು, ನಿಮ್ಮ ಮನೆ ದೀಪಾವಳಿಯಲ್ಲಿ ಎಷ್ಟು ಕಸ ಸಿಕ್ಕಿದೆ ಅಂತ ಕಮೆಂಟ್ ಹಾಕಿ ಫ್ರೆಂಡ್ಸ್.
ಅಡುಗೆ ಮನೆ ಎಲ್ಲನೂ ಕ್ಲೀನ್ ಮಾಡಿ ಸ್ವಲ್ಪ ಎಲ್ಲ ಪಾತ್ರೆಗಳು ಡೆಡ್ಡಾಗೊಳ್ದು ಹಿಂದ್ಗಡೆ ಇಟ್ಟಿರೋಂಥ ಸಾಮಾನುಗಳ್ನೆಲ್ಲನೂ ಕೂಡ ಎಲ್ಲ ಕ್ಲೀನಾಗಿ ತೊಳೆದು ಆರೋದಕ್ಕೆ ಇಟ್ಟು ನಂತರ ನಾನು ಒಂದು ಹಾಲನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಹೋಗ್ಬಿಡೋಣ. ಕಿಟಕಿಗಳು ಮತ್ತು ಏನು ಸಣ್ಣ ಪುಟ್ಟ ಏನು ಥಿಂಗ್ಸ್ ಎಲ್ಲ ಇದೆಯೋ ಅದನ್ನೆಲ್ಲನೂ ಕೂಡ ಒರೆಸ್ಬಿಟ್ಟು ಹಾಗೆ ಸೋಫಾ ಎಲ್ಲ ರೆಡಿ ಮಾಡಿ ಹೋಗೋ ಅಷ್ಟೊತ್ತಿಗೆ ಎಲ್ಲನ ಡ್ರೈ ಆಗುತ್ತೆ ಎಲ್ಲ ತೊಳೆದಿಟ್ಟಿರೋದು. ಆವಾಗ ಕಿಚನ್ನೆಲ್ಲ ರೆಡಿ ಮಾಡೋಣ ಅಂತ ಟಿ ವಿನೂ ಕೂಡ ಒರೆಸ್ಕೊಂಡು ಹಾಗೆ ಅಡುಗೆ ಮನೆಗೆ ಬಂದು ನಾನು ಎಲ್ಲನ ಜೋಡಿಸ್ತಾ ಇದ್ದೀನಿ ಎಲ್ಲನೂ ಕೂಡ. ಒಂದು ಹೊಸ ಮನೆ ಆಗಿ ನಾಲ್ಕು ವರ್ಷ ಆಯಿತು. ಆದ್ರೂ ಕೂಡ ನಾನು ನನ್ನ ಮನೆಗೆ ಅಂತಲೇ ನಾನು ಯಾವ ವಸ್ತುನೂ ಕೂಡ ಹೊಸ್ದಾಗಿ ಯಾವುದನ್ನು ತೊಗೊಂಡಿಲ್ಲ, ಇರೋದ್ರಲ್ಲೇ ಆಲ್ಟರ್ನೇಟ್ ಮಾಡಿದ್ದೀನಿ. ಎಷ್ಟೊಂದು ಐಟಮ್ ಇರೋದನ್ನು ಅರ್ಧಕ್ಕರ್ಧ ಎತ್ತಿಟ್ಟು ಎಷ್ಟು ಬೇಕೋ ಅವಶ್ಯಕತೆಗೆ ಅಷ್ಟು ಮಾತ್ರನ ಯೂಸ್ ಮಾಡಿಕೊಂಡು ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ನಾನು ನನ್ನ ಮನೆಗೆ ಅಂತಲೇ ಯಾವುದೇ ಆದ ಹೊಸ್ದು ಆರ್ಗನೈಜೇಷನ್ ಮಾಡಿಕೊಂಡೇ ಇಲ್ಲ ಕಿಚನ್ನಿಗೆ ಸಂಬಂಧಪಟ್ಟಂತೆ. ಅದನ್ನೇ ಇರೋದನ್ನೇ ನೀಟಾಗಿ ಸಬ್ಜೆಕ್ಟಾಗಿ ಜೋಡಿಸ್ಕೊಂಡು ಈ ಥರ ನನ್ನ ಅಡುಗೆ ಮನೆ ರೆಡಿ ಮಾಡ್ಕೊಂಡಿದ್ದೀನಿ. ಎಲ್ಲ ಕೆಲಸ ಮುಗಿದ ನಂತರ ಒಂದು ಸ್ಟ್ರಾಂಗ್ ಟೀ ಮಾಡಿಕೊಂಡು ಕುಡಿದು ನಂತರದಲ್ಲೇ ನಾವು ಸ್ನಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಒಂದು ಮಸಾಲ ಟೀನ ಮಾಡಿಕೊಂಡು ನಾನು ನನ್ನ ಮಗ ಒಂದು ಸ್ನ್ಯಾಕ್ಸ್ ಅಂದರೆ ರಸ್ಕೆಲ್ಲ ಇತ್ತು ಮನೆಯಲ್ಲಿ. ಈ ಥರ ಏನಾರು ಸ್ನ್ಯಾಕ್ಸ್ ಇತ್ತಂದರೆ ಇಂಥ ದಿನಗಳಲ್ಲಿ ನಮಗೆ ಕೆಲ್ಸಕ್ಕೆ ಬರುತ್ತೆ. ಏನಾದರೂ ತಿನ್ಕೊತ ಟೈಮ್ ಪಾಸ್ ಮಾಡ್ಕೊತ ಕೆಲಸ ಮಾಡ್ಕೋಬೋದು. ಆ ಥರ ಒಂದು ಸ್ಟ್ರಾಂಗ್ ಟೀ ಮಾಡ್ಕೊಂಡು ಕುಡಿದು ಸ್ನಾನ ಮಾಡಿ ಒಂದು ದೇವರಿಗೆ ನಮಸ್ಕಾರ ಮಾಡಿ, ಹಾಗೆ ಸಂಜೆ ಆರೂವರೆಯಿಂದ ಎಂಟು ಗಂಟೆ ತನಕನೂ ನನ್ನ ಕೆಲವೊಂದು ಗ್ರೂಪ್ಗಳವರು ವೀಡಿಯೋ ಕಾಲೆಲ್ಲ ಬರ್ತಿರ್ತವೆ ನನಗೆ. ಅವರನ್ನು ಕೂಡ ಎಲ್ಲರನ್ನೂ ಮಾತಾಡಿಸಿ ಎಲ್ರದ್ದು ಹಬ್ಬ ಕ್ಲೀನಿಂಗ್ ಎಲ್ಲ ಆಯಿತಾ ಅಂತ ಕೇಳಿಕೊಂಡು ಅವ್ರ ಹತ್ರನೂ ಸ್ವಲ್ಪ ಹೊತ್ತೆಲ್ಲ ಮಾತಾಡಿಕೊಂಡು ಹೇಳಿದ್ನಲ್ಲ ನಿಮಗೆ ನಾನು ಯಾವ ರೆಸಿಪಿ ಮಾಡ್ತಾಯಿದ್ದೀನಿ ಅಂತೇಳಿ, ನಿಮಗೆ ಏನು ಮಾಡ್ಕೊಂಡು ತಿಂದೆ ಅಂತೇಳಿ ಹೇಳ್ತೀನಿ. ಕೊನೆ ತನಕ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳಿದ್ನಲ್ವ. ಏನೂ ಇಲ್ಲ, ಅದರಲ್ಲಿ ಯಾವ ವಿಶೇಷತೆಯೂ ಇಲ್ಲ. ಎಲ್ಲ ಹೆಣ್ಮಕ್ಳಿಗೂ ತುಂಬ ಕೆಲಸ ಇದ್ದಾಗ, ತುಂಬ ಎಲ್ಗಾರೆ ಹೋಗಿ ಬಂದಾಗ ಬೇಗ ಆಗೋ ಅಂಥ ತಿಂಡಿ ಯಾವ್ದು ಹೇಳಿ ನೋಡೋಣ, ಕಮೆಂಟ್ ಮಾಡಿ. ಅದೇ ತಿಂಡಿನ ನಾನು ಕೂಡ ಅವತ್ತು ಮಾಡಿದ್ದೆ. ಹೊರಗೇ ಎರಡೊತ್ತು ಊಟ ಆಗಿರೋದ್ರಿಂದ ಮನೆಯಲ್ಲೇ ಸಂಜೆ ಊಟನ ಮಾಡ್ಕೊಳ್ಳೋಣ, ಅದು ಒಂದು ಲೈಟಾಗೂ ಇರಬೇಕು, ನನಗೆ ಹಗುರವಾಗೂ ಇರಬೇಕು, ಮಾಡೋದಕ್ಕೂ ಲೈಟಾಗಿರಬೇಕು, ತಿನ್ನೋದಕ್ಕೂ ಲೈಟಾಗಿರಬೇಕು ಅಂಥೇಳಿ ಒಂದು ಉಪ್ಪಿಟ್ಟು ಮಾಡ್ತಾಯಿದ್ದೆ, ರವೆ ಉಪ್ಪಿಟ್ಟು. ಅಥವಾ ಇನ್ನು ಯಾವತ್ತಾದರೂ ಆಗಲಿ ನಾನು ಈ ಥರ ಅರ್ಜೆಂಟ್ ಏನಾದರೂ ಇದ್ದಾಗ ಈ ಥರ ಸಿರಿಧಾನ್ಯಗಳದ್ದು ಉಪ್ಪಿಟ್ಟು ಅಥವಾ ಏನು ಹೇಳ್ತೀವಿ ಬೇಗ ಆಗಂಗೂ ಇರಬೇಕು, ಹೆಲ್ದಿಯಾಗಿರಬೇಕು ಅಂಥೇಳಿ ನಾನು ಇವತ್ತೊಂದು ತರಕಾರಿ ಉಪ್ಪಿಟ್ಟನ್ನು ಮಾಡ್ಕೊತಾ ಇದ್ದೀನಿ. ಈ ರೀತಿಯಾಗಿ ನನ್ನ ಒಂದು ಕೆಲಸದ ದಿನಗಳಲ್ಲಿ ನಾನು ಈ ಥರ ಒಂದು ತಿಂಡಿಗಳನ್ನ ಯಾವಾಗಲೂ ಮಾಡ್ಕೊತಾ ಇರ್ತೀನಿ. ಈ ರೀತಿಯಾಗಿ ತಿಂಡಿ ಮಾಡಿಕೊಂಡು ಬೇಗನೆ ತಿಂದು ಮಲ್ಕೊಂಡು ಬೇಗ ಬೆಳಗ್ಗೆ ಒಂದು ಫಂಕ್ಷನ್ ಬೇರೆ ಇತ್ತು, ಅದಕ್ಕೂ ಕೂಡ ನಾನು ಅಟೆಂಡ್ ಆಗಬೇಕಾಗಿತ್ತು. ಯಾರ ಫಂಕ್ಷನ್ನು ಅಂತ ಹೇಳ್ತೀರಾ, ಅದು ನಮ್ಮ ಆಪ್ತರು, ತುಂಬಾ ಪರಿಚಯಸ್ಥರು, ಅವರ ಅಮ್ಮ ಅಂತಲೂ ಕೂಡ ನಾ ಹೇಳ್ಬೋದು. ನಾನು ಅಮ್ಮ ಅಂತ ಹೇಳಿದ್ನಲ್ವ, ಅವರ ಅಕ್ಕನ ಮಗನ ಮಗಳದ್ದೊಂದು ಆರತಕ್ಷತೆ ಕಾರ್ಯಕ್ರಮ ಇತ್ತು, ಅದಕ್ಕೂ ಕೂಡ ನಾನು ಹೋಗಬೇಕಾಗಿತ್ತು. ತುಂಬ ಲೇಟಾಗಾಯಿತು ನಾನು ಹೋಗಿದ್ದು ಕೂಡ. ಅಲ್ಲಿ ಎಲ್ಲರೂ ಮಳೆ ಬಂದಿದ್ದರಿಂದ ತುಂಬ ಗಜಿಬಿಜಿ ಆಯಿತು ಫಂಕ್ಷನ್ನು. ಇವರೇ ಆ ಅಮ್ಮ ಅಂದರೆ ನಮ್ಮ ಅಮ್ಮ ಅಂತ ಹೇಳಿದ್ನಲ್ಲ, ಅವ್ರ ಅಕ್ಕ, ಅವ್ರ ಮೊಮ್ಮಗಳೇ ಅವಳು. ಅಲ್ಲಿಗೂ ಕೂಡ ಹೋಗಿ ಬಂದ್ವಿ. ಇಷ್ಟು ಹೇಳ್ತಾ ನಾನು ವೀಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್.